ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಸರಣಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ವಿಡಿಯೋ ಆನ್ ಮಾಡ್ರಿ.
ಈಗ ತಾನೇ ಬೋಧನ ಗ್ರಾಮದಲ್ಲಿ ಕೂಡ ಒಂದು ಕಾರ್ಯಕ್ರಮ ಮಾಡಲಾಗಿದೆ.
ಉಡ್ಯಾನ್ ಮಾಡಿ ನೋಡ್ರಿ. ನಡಲ್ಲ ಯಾಕ್ರಿ? ನಡದ ನಡದ ನಡದ.
ಆಗ್ಯದ, ಚಲೋ ಅದ. ಹಾಂ,
ಕಮಲಾ ಕಮಲಾಪುರ ತಾಲೂಕಿನ ಹೊಡಲ್ ಗ್ರಾಮದ ಒಂದು ಐತಿಹಾಸಿಕ ಸ್ಥಳವಾದಂಥ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವು ಇದ್ದೇವೆ ಇವತ್ತಿನ ದಿವಸ.
ಪಾಯಿಂಟ್ ಇಲ್ಲ ಇದು. ಪಾಯಿಂಟ್ ಬೀಳತ್ತ. ಅದು ಸೆಕೆಂಡ್ ಆಗ್ಯದ ಆಲ್ರೆಡಿ. ಆಗ್ಯದ ಪಾಯಿಂಟ್ ಚಾಲು.
ಬಹಳ ಪುರಾತನವಾದಂಥ ಮತ್ತು ಅಪರೂಪವಾದ ವಾಸ್ತುಶಿಲ್ಪಿಯನ್ನು ಹೊಂದಿರುವಂಥ ಕಲ್ಯಾಣಿ ಚಾಲುಕ್ಯರ ಒಂದು ಚಾಲುಕ್ಯ ಶೈಲಿ ಉಳ್ಳಂಥ ಅಪರೂಪದ ವಾಸ್ತುಶಿಲ್ಪಿನ ಅಲ್ಲಿ ಕಾಣ್ಬೋದು. ಜೊತೆಗೆ ಬಹಳ ವಿಶೇಷವಾದಂಥ ಬಹಳ ದೊಡ್ಡ ಗಾತ್ರದ ನಂದಿ ಇದೆ. ಇದು ನೋಡಿದ್ರೆ ಚಾಮುಂಡಿ ಬೆಟ್ಟದಲ್ಲಿರುವ ನಂದಿ ನಮಗೆ ನೆನಪು ಬರ್ತದೆ. ನಂದಿ ಬೆಟ್ಟ ಅಷ್ಟು ಬಹಳ ವಿಶಾಲವಾದ ದೊಡ್ಡದಾದ ನಂದಿ. ಮತ್ತೆ ವಾಸ್ತುಶಿಲ್ಪಿ ಆಗಿರ್ಬೋದು, ಬಹಳ ಪುರಾತನವಾದದ್ದು.
ಭಾರತ.
ಇದು ಆ್ಯಸ್ it is ಏನು ಮೇಂಟೈನ್ ಮಾಡ್ಕೊಂಡ್ ಬಂದಾರ ಗ್ರಾಮಸ್ಥರು, ಇದು ಬಹಳ ಇಂಪಾರ್ಟೆಂಟ್ ಅದ. ಇದು ಕೆಲವು ಕಡೆ ಏನು ಮಾಡಿದಾರೆ ಅಂದ್ರೆ ಸುಣ್ಣ ಬಣ್ಣ ಹಚ್ಚಿ ಅದ್ರದ್ದು ಒರಿಜಿನಾಲಿಟಿ ಕಳೆದು ಬಿಟ್ರ. ಅದಕ್ಕೆ ಏನೇನೋ ಬೇರೆ ಬೇರೆ ರೂಪ ಕೊಟ್ಬಿಟ್ರ, ಅದು ಒರಿಜಿನಾಲಿಟಿ ಹೋಗ್ಬಿಡ್ತದ. ಅವು ಕೃತಕ ಗುಡಿಗಳಿಗೆ ಅಷ್ಟು ಇದು ಬರಲ್ಲ, ಬೆಲೆ ಬರಲ್ಲ. ಯಾರು ಬೇಕು ಅವ್ರದ್ದು ಕಟ್ಟಬೋದು. ಹೈದ್ರಾಬಾದಾಗ ಬಿರ್ಲಾ ಮಂದಿರ ಇರ್ತದ, ಅವ್ರು ಕಟ್ಟಿನ ಕಂಡಾಬಿಟ್ಟು ಕೋಟ್ಯಾಧಿಪತಿನ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ. ಆದ್ರೆ ಭೀ ಈ ಥರ ನ್ಯಾಚುರಲಿಟಿ ಬರಲ್ಲ. ಐತಿಹಾಸಿಕ ಸ್ಥಳ ಅಲ್ಲ ಇತ್ತಪ್ಪ ಅಂದ್ರೆ ಅದು ಮಾತೇ ಬೇರೆ ಇರ್ತದ. ಅದಕ್ಕೆ ಇಂಥ ಒಂದು ಐತಿಹಾಸಿಕ ಸ್ಥಳಗಳ ಅಭಿವೃದ್ಧಿ ಆಗಬೇಕು, ಅದು ಸಂರಕ್ಷಣೆ ಆಗ್ಬೇಕಂತೇಳಿ ನಾವು ಒಂದು ವರ್ಷದಿಂದ ಒಂದು ನಿರಂತರವಾಗಿ ಎಲ್ಲ ಕಡೆ ತಿರುಗಾಡಿ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೇವೆ. ಈಗ ನಮ್ಮದು ಡೆವಲಪ್ಮೆಂಟ್ ಮಾಡೋಕ್ಕೆ ನಮಗೇನಿಲ್ಲ, ನಾವು ರಾಜಕಾರಣಿಗಳೆಲ್ಲ ಅಥವಾ ಏನೇ ಪವರ್ ಇಲ್ಲ ನಮ್ಗೆ. ಅದ್ರ ಏನು ಮಾಡ್ತೀವಿ ಅಂದ್ರೆ ನಾವು ಜಾಗೃತಿ ಮೂಡಿಸೋದು, ಪತ್ರಿಕೆಗಳಲ್ಲಿ ಹಾಕ್ತೀವಿ ಎಲ್ಲ ಪೇಪರ್ನಾಗ. ಇಂಥ ಒಂದು ಹೊಡಲ್ ಗ್ರಾಮದಾಗ ಇಂಥ ಒಂದು ಅದ್ಭುತವಾದಂಥ ವಾಸ್ತುಶಿಲ್ಪವುಳ್ಳಂಥ ದೇವಸ್ಥಾನ ಇದೆ, ಇದರ ಸಂರಕ್ಷಣೆ ಮಾಡಬೇಕಾಗಿದೆ, ಸ್ವಚ್ಛತೆ ಕಾಪಾಡಬೇಕಾಗಿದೆ, ಇದ್ರ ಬಗ್ಗೆ ಹಿಸ್ಟ್ರಿ ಸಿಲೆಬಸ್ನೇ ಹಾಕಬೇಕು. ಯಾವಾಗ ಅದ ಎಲ್ಲ ವಿದ್ಯಾರ್ಥಿಗಳು ಓದ್ತಾರೆ, ಓದ ನಂತರ ಮುಂದೆ ಏನಾತಪ್ಪ ಅಂದರೆ ಹೊಡಲ್ ಅಂತ ಒಂದು ಪಿಕ್ನಿಕ್ ಸ್ಪಾಟ್, ಟೂರಿಸಂ ಸ್ಪಾಟ್ ಆತ ಮುಂದೆ ಬರ್ತಾ ಬರ್ತಾ. ಈಗ ಹೆಂಗೆ ಬೇಲೂರು ಹಳೆಬೀಡು ಓದ್ತೇವೆ ನಾವೆಲ್ಲರೂ, ಓದ್ ಒಳಗೆ ನಾಲೆಜ್ ಬರ್ತದೆ, ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಮುಂದೆ ಸಿಲೆಬಸ್ಗೆ ಅದು ಬತ್ತಪ್ಪ ಅಂದ್ರೆ ಎಲ್ಲರೂ ಓದ್ರಂದ್ರೆ ಹೊಡಲೇ ಭಾಳ ಅದ್ಭುತವಾದಂಥ ದೇವಸ್ಥಾನದ ಅಂತೇಳಿ ಎಲ್ಲರೂ ಓದಿ ಆ ಕಡೆ ಈ ಕಡೆ ಬರಪ್ಲೆ ಆಗ್ಬೇಕು. ಸೌತ್ದವರು, ಬೆಂಗಳೂರು ಮೈಸೂರಿನವರು ಅಳಂತ ಈ ಕಮಲಾಪುರ ತಾಲೂಕಿನ ಹೊಡಲ ಗ್ರಾಮದ ಒಂದು ಇಂಥ ಒಂದು ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ನೋಡಬೇಕು ಅಂತೇಳಿ ಬರುವಂತ ಆಗ್ಬೇಕು. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಾವೊಂದು ಇದ್ರ ಬಗ್ಗೆ ಎಲ್ಲ ಪತ್ರಿಕೆಗಳಲ್ಲಿ ಒಂದು ಇದು ಮಾಡೋ ಮೂಲಕ, ಇದ್ರ ಬಗ್ಗೆ ಜಾಗೃತಿ ಮೂಡಿಸುವ ಮೂಲಕ ಒಂದು ಸು ಅದಕ್ಕೆ ಸ ಅದಕ್ಕೆ ಏನಪ್ಪ ಅಂದ್ರೆ ಕನ್ಸರ್ನ್ ಇದ್ದರೆ ನೋಡೇ ನೋಡ್ತಾರೆ. ಪತ್ರಿಕೆಗಳು ಬಂದಾಗ ಶಾಸಕರಾಗಿರ್ಬೋದು, ಅದಕ್ಕೆ ಟೂರಿಸಂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರು ನೋಡ್ತಾರೆ, ನೋಡಿ ಗಮನ ಹರಿಸ್ತಾರೆ. ಲಕ್ಷಾಂತರ ಮಂದಿ ಇದು ಸೋಷಿಯಲ್ ಮೀಡಿಯಾದಾಗ ಹೋಗ್ತದೆ, ಪ್ರಿಂಟ್ ಮೀಡಿಯಾದಾಗ ಬರ್ತದೆ. ಇದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ನಾವು ಮಾಡ್ತೇವೆ. ಅದಕ್ಕೆ ಎಲ್ಲ ಕಡೆ ತಿರುಗಾಡಿ ಒಂದು ಕೆಲಸ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಮುಡುಬಿ ಗುಂಡೇರಾವ್ ಸರ್ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಐತಿಹಾಸಿಕ ಸ್ಥಳಗಳ ಬಗ್ಗೆ ಅವರು ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ. ಯಾವ ಊರಲ್ಲಿ ಏನು ಐತಿಹಾಸಿಕ ಸ್ಥಳ ಇದೆ, ಅದ್ರ ಅದರದ್ದು ಶಿಲಾಶಾಸನ ಯಾವ ರೀತಿ ಇದೆ, ಲಿಪಿ ಏನಿದೆ, ಅದರಲ್ಲಿ ಏನು ಬರೆದಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಎಲ್ಲರಿಗೂ ಕೂಡ ಅವರು ಮಾಹಿತಿ ನೀಡ್ತಾರೆ. ಅದಕ್ಕೆ ಅವರು ನಮ್ಮ ಜೊತೆ ಯಾವಾಗ ಕೂಡ ಬರ್ತಾರೆ. ಇವೆಲ್ಲ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುವವರೆಲ್ಲ ಗೌರ್ಮೆಂಟ್ ಸರ್ವೆಂಟು. ಈ ಬಿಡುವಿನ ಸಮಯದಲ್ಲಿ ಈ ಥರ ಸುಮ್ಮ ಸಮಾಜ ಸೇವೆ ಮಾಡ್ಬೇಕಂತೇಳಿ ಅವ್ರ ಗಾಡಿ ಮೇಲೆ ಮಾರ್ನಿಂಗ ಸೇಡಮ್ದಿಂದ ಬಂದಿದ್ದಾರೆ. ಕಲಬುರಗಿಲಿ ಒಂದು ಕಾರ್ಯಕ್ರಮ ಮಾಡಿ ಇಲ್ಲಿ ಬೋಧನ್ ಮಲ್ಲಿಕಾರ್ಜುನ ದೇವಸ್ಥಾನದಾಗ ಕೂಡ ಇದೇ ಥರ ಶಿಲಾಶಾಸನ ಅಲ್ಲೊಂದಿದೆ ಮಲ್ಲಿಕಾರ್ಜುನ ಗುಡಿಯಲ್ಲಿ, ಅಲ್ಲಿ ಒಂದು ಕಾರ್ಯಕ್ರಮ ಇದಕ್ಕೆ ನನ್ನ ಊರಿದೆ ಅಂಥೇಳಿ ಹೊಡಲ ಇಲ್ಲೇ ಮಗಳಾಗಿ ನಮ್ಮ ಊರಿದೆ ಅಂತೇಳಿ ಅವರು ಕೂಡ ಕರ್ಕೊಂಡ್ಬಂದಿದ್ದಾರೆ. ಅದಕ್ಕೆ ಹೆಚ್ಚಿನ ಮಾಹಿತಿಯನ್ನು ಅವರು ಮುಡುಬಿ ಗುಂಡೇರಾವ್ ಸರ್ ಅವರು ಈಗ ನಮ್ಮ ಜೊತೆಯವರು ಹಂಚ್ಕೊಳ್ತಾ ಇದ್ದಾರೆ. ಎಲ್ಲರೂ ಆ ಕಾರ್ಯಕ್ರಮ ಧನ್ಯವಾದ.
ತುಂಬ ಧನ್ಯವಾದ ಎಸ್ ಪಿ ಪಾಟೀಲ್ ಅವರಿಗೆ. ಕಾಕ, ನೀವೇ ಮಾತಾಡ್ತೀರಾ? ಈಗ ಹಿರಿಯ ಸಾಹಿತಿ
ಇವರು ಪಾಟೀಲ್ ರಾಜು, ನೀವು ಮಾತಾಡ್ರಿ.
ಹಿರಿಯ ಸಾಹಿತಿಗಳು ಗುಂಡೇರಾವ್ ಮುಡುಬಿ ಅವರು ಶಿಕ್ಷಕರು, ಅವರು ಒಂದೆರಡು ಗ್ರಾಮಸ್ಥರಿಂದ ಉದ್ದೇಶ ಮಾತನಾಡಬೇಕು.
ಏನು ಕಟ್ ಮಾಡಿರಿ, ನಾ ಬರ್ತದೆ ಮನೆ ಕಡೆ.
ಹ್ಮ್ ಇಲ್ಲಿ ಎದುರು ಬಾ. ಆನದ ಇಲ್ವ? ಲೈವ್ ಅದ, ಲೈವ್ ಅದ, ಅಷ್ಟೇ ಲೈವ್ ಅದತಿ.
ಲೈವ್.
ಮಾತಾಡ್ಟೈಮ್ ಸ್ವಲ್ಪ ಎಲ್ಲ ತಗೊಂಡ್ಬಿಡು. ನಮ್ಮ ಕಲಬುರಗಿಯ ಬಸವೇಶ್ವರ ಸೇವಾ ಬಳಗದ ಮಾನ್ಯ ಅಧ್ಯಕ್ಷರಾದಂಥ ಪ್ರೊಫೆಸರ್ ಎಸ್ ಬಿ ಪಾಟೀಲ್ರವರು, ಅವರ ನೇತೃತ್ವದಲ್ಲಿ ನಾವು ಜಿಲ್ಲೆಯಾದ್ಯಂತ ಎಲ್ಲ ಸ್ಮಾರಕಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿನ ಇತಿಹಾಸ ಜನರಿಗೆ ತಿಳಿಸಬೇಕು, ಅರಿವು ಮೂಡಿಸಬೇಕಂತ ಹಿನ್ನೆಲೆ ಇಟ್ಕೊಂಡು ಕಳೆದ ಒಂದು ವರ್ಷದಿಂದ ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಅಧ್ಯಕ್ಷರಾದಂಥ ಮಾನ್ಯ ಶಿವಯೋಗಪ್ಪ ಬಿರಾದರ್ ಅವರು, ಡಾಕ್ಟರ್ ಚಂದ್ರಶೇಖರ್ ಅವರಿದ್ದಾರೆ. ಉಳಿದಂಥ ನಮ್ಮೆಲ್ಲ ಗುರು ಹಿರಿಯರೆಲ್ಲರೂ ನಮ್ಮ ಜೊತೆ ಇದ್ದೀರಿ, ಹಿರಿಯರೆಲ್ಲರೂ ಇದ್ದೀರಿ. ದಯವಿಟ್ಟು ಯಾರು ಅನ್ಯಥಾ ಭಾವಿಸಬೇಡ್ರಿ. ನಿಮ್ಮೆಲ್ಲರ ಹೆಸರು ನನ್ನ ಮನದಲ್ಲಿದೆ. ಸಕಲ ಗ್ರಾಮಸ್ಥರ ಎಲ್ಲ ಹಿರಿಯರಿಗೂ ಶರಣು ಶರಣಾರ್ಥಿಗಳು. ಎಲ್ಲ ಕಮಿಟಿ ಎಲ್ಲ ಸದಸ್ಯರು, ನಮ್ಮ ನನ್ನ ಪ್ರೀತಿ ಪ್ರೀತಿಯ ಎಲ್ಲ ನಲ್ಮೆಯ ಎಲ್ಲ ಹಿರಿಯರು, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಬೋಧನ್ ಗ್ರಾಮದಲ್ಲಿ ಬೆಳಗ್ಗೆ ಒಂದು ಕಾರ್ಯಕ್ರಮ, ಅದಕ್ಕಿಂತ ಮುಂಚೆ ಒಂದು ಕಲಬುರಗಿ ಒಳಗೊಂದು ಮ್ಯೂಸಿಯಂದಲ್ಲಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆವು. ಇವತ್ತು ಮೂರನೇ ಕಾರ್ಯಕ್ರಮ ನನ್ನ ಊರಿನಲ್ಲಿ ನಡೀತಾ ಇದೆ. ಬಹಳ ಖುಷಿ ಅನಿಸ್ತದೆ. ಬಹಳದಿಂದ ನಾನು ಬರಬೇಕು, ಬೇರೆ ಬೇರೆ ಕೆಲಸದ ಒತ್ತಡದಿಂದ ಹಳ್ಳಿಗಳಿಗೆ ಹೋಗೋದು, ಜಾಗೃತಿ ಮೂಡಿಸೋದು, ನನಗೆ ಜನ್ಮ ಕೊಟ್ಟಂತ ಈ ಊರಿನಲ್ಲಿ ನನಗೆ ಹೆಮ್ಮೆ ಅನಿಸ್ತದೆ ಇವತ್ತು ಮಾತನಾಡೋಕ್ಕೆ ಕಾರಣ ಅಂದ್ರೆ ನಮ್ಮ ಬಸವೇಶ್ವರ ಸೇವಾ ಬಳಗದ ಅಧ್ಯಕ್ಷರು. ಯಾಕಂದ್ರೆ ಇವತ್ತು ನಾವು ಒಂದು ವೇಳೆ ಸಮಯ ಆಗಿತ್ತು, ಮಳೆ ಒಂದು ಬಂತಿತ್ತಂದ್ರೆ ನಾ ಸೀದಾ ಸೇಡಂಗೆ ಹೋಗೋವಿದ್ದ. ಇಲ್ಲೇ ಪಕ್ಕದಲ್ಲೇ ಬೋಧನ್ ಗ್ರಾಮದ ಮಲ್ಲಿಕಾರ್ಜುನ ದೇವಾಲಯದ ಇತಿಹಾಸವನ್ನು ನಾಡಿನ ಜನತೆಗೆ ತಿಳಿಸಿದ್ದೇನೆ. ಮತ್ತು ನನ್ನೂರು ಯಾಕೆ ಹಾದಿಯಾಗಿ ಬಿಟ್ಟು ಹೋಗ್ಬೇಕು, ಬಿಟ್ಟು ಹೋಗ್ಬಾರ್ದು ಅಂತ ನಮ್ಮ ಲಕ್ಷ್ಮೀಕಾಂತಿಗೆ ಹೇಳಿದೆ, ನಮ್ಮ ಸಹೋದರನಿಗೆ. ಆತ ಭಾಳ ಇದರ್ಲಿಂದ ನನ್ನ ಬಳಗ ಎಲ್ಲೇ ಇಲ್ಲೇ ಇದ್ದಾರೆ. ನಾವೆಲ್ಲ ನಮ್ಮೆಲ್ಲ ಬಂಧು ಬಳಗ ಎಲ್ಲರೂ, ಯಾವ ಜಾತಿ ಯಾವುದೇ ಇಲ್ಲ, ಎಲ್ಲ ನಮ್ಮ ಬಳಗ ಇದೆ, ನಮ್ಮ ಸಕಲ ಗ್ರಾಮಸ್ಥರು ಇಲ್ಲಿದ್ದೀರಿ. ಇದು ನನಗೆ ಒಂದು ರೀತಿಯಾಗಿ ಕೆಲವು ವರ್ಷದ ಹಿಂದೆ ಬಹಳ ಖುಷಿ ಕೇಳೀನಿ. ಏನಂತಂದ್ರೆ, ಯುವಕರೇ ಕೂಡಿ ಮೇಲ್ಗಡೆ ಎಲ್ಲ ಆ ಛತ್ತನ್ನು ಹಾಕಿದ್ದು ಸೋರ್ತಿತ್ತು, ಬಹಳ ಚಂದ ಮಾಡಿದ್ದಾರೆ. ಇವತ್ತು ಸರ್ಕಾರದ ಅನುದಾನ ಕೆ ಕೇವಲ ಅದರ ಕಡೆ ನಾವು ಆ ನಿಗಾ ವಹಿಸದೆ ನನ್ನ ಪಾಡಿನ ಕೆಲಸ ಏನು, ಈಗ ನನ್ನ ಪಾಡಿನ ಕೆಲಸ ನಾನು ಸೇಡಂದಿಂದ ಬಂದು ಜಾಗೃತಿ ಮೂಡಿಸೋದು, ಇದು ನನ್ನ ಕೆಲಸ ಅಷ್ಟೇ. ಇದಕ್ಕೆ ದುಡ್ಡು ಈ ಥರ ಎಲ್ಲರೂ ಕೂಡಿ ಮಾಡಬೇಕಾದಂಥ, ಹನಿ ಹನಿಗೆ ಹೊಡೆದ್ರೆ ಹಳ್ಳ ಅಂತ ಒಂದು ಕಾಲಕ್ಕೆ ಬರೇ ಬರ್ತದೆ. ಆದ್ರೆ ಇಷ್ಟೆಲ್ಲ ರಕ್ಷಣೆ ಮಾಡಿದ್ರಲ್ಲ, ಅದು ಬಹಳ ಖುಷಿ ಅನಿಸುತ್ತೆ. ಮತ್ತು ಆ ಕಡೆ ಕಟ್ಟಿ ಕಟ್ಟಿದ್ದಾರೆ. ನಾನು ಸಣ್ಣಗಿದ್ದಾಗ ಓಡಾಡ್ತಾ ಓಡಾಡ್ತಾ ಇದ್ರ ಊರಿನ ನಮ್ಮ ಊರಿನ ಬಗ್ಗೆ ನಾನು ಬಹಳ ಕಡೆ ಹೇಳ್ತೀನಿ. ಬೇ ದೇವಾಲಯ ಕಂಡ ತಕ್ಷಣ ನನ್ನ ಊರು ನೆನಪು ಬರ್ತದೆ. ನಾನು ಆಟ ಆಡ್ತಾ ಆಡ್ತಾನೆ ಈ ಗುಡಿ ಒಳಗೆ ಬೆಳೆದಂಥ ವ್ಯಕ್ತಿ ಇದ್ದೀನಿ, ಇದನ್ನು ನೋಡಿ ಬೆಳೆದಿದ್ದೀನಿ. ನನಗೆ ಪ್ರೇರಣೆ ಇಡೀ ಜಿಲ್ಲೆ ಒಳಗೆ ನಾಡಿನಾದ್ಯಂತ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಾಗ ಲಕ್ಷಾಂತರ ಜನರು ಇರ್ತಾರೆ. ಆ ಜನರ.